ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ RakkasaBommi ತಂದೆಯವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ಶರಣರಾದ RakkasaBommi ತಂದೆಯವರು ಕ್ರಿಸ್ತಶಕ ಸಾವಿರದ ನೂರ ಅರವತ್ತರಲ್ಲಿದ್ದಂತಹ ಒಬ್ಬ ಶರಣರು. ಇವರು ಕೊಟ್ಟದ ಹಳೆ ಅಥವಾ ಅಡಿಕೆ ಹಾಳು ಗ್ರಾಮದಲ್ಲಿ ಪ್ರಭುವಾಗಿದ್ದು ವಿಚಿತ್ರ ಪೂಜಾ ಕ್ರಮದಿಂದ ಪ್ರಸಿದ್ಧರು ಆಗಿದ್ದರು ಎನ್ನಬಹುದು. ರಕ್ಕಸನೊಡೆಯ ಕೊಟ್ಟುದ ಬೇಡ ಎಂಬ ಅಂಕಿತದಿಂದ ಇವರು ವಚನಗಳನ್ನು ಬರೆದಿದ್ದಾರೆ. ಅವರ ಒಂದು ವಚನ ಇಂತಿದೆ: ಭಕ್ತನಾದಡೆ ಆರೂ ಅರಿಯದಂತೆ ಊರೆಲ್ಲರಿಕೆಯಾಗಿ, ಗುರುವಿಂಗೆ ತನು, ಲಿಂಗಕ್ಕೆ ಮನ, ಜಂಗಮಕ್ಕೆ ಧನ, ಮಾಟವನರಿತು ಮಾಡುವ ಸತಿಯರ ಗಂಡ ನಾನು, ರಕ್ಕಸನೊಡೆಯ ಕೊಟ್ಟುದ ಬೇಡ. ರಕ್ಕಸ ತಂದೆಯವರು ಈ ವಚನದಲ್ಲಿ ತಮ್ಮ ಅನುಭವದ ಬಗೆಗೆ ಹೇಳಿಕೊಳ್ಳುತ್ತಿರುವುದನ್ನು ನಾವು ನೋಡಬಹುದು. ನಿಜವಾದ ಭಕ್ತ ತನ್ನ ಭಕ್ತಿಯನ್ನ ಪ್ರದರ್ಶನಕ್ಕಾಗಿ ಮಾಡುವುದಿಲ್ಲ, ಅದು ಯಾರೂ ಅರಿಯದಂತೆ ಗೂಢವಾಗಿರಬೇಕು. ಊರವರೆಲ್ಲರಿಗೂ ಕೂಡ ಈ ಗೂಢತೆಯ ಅರಿವಾಗಬೇಕು. ಹೀಗೆ ಮಾಡಿದ ಭಕ್ತಿಯಿಂದ ಶರೀರವನ್ನ ಗುರುವಿಗೂ, ಮನಸ್ಸನ್ನ ಲಿಂಗಕ್ಕೂ, ಧನವನ್ನ ಜಂಗಮಕ್ಕೂ ಅರ್ಪಿಸಿ ಮಾಡುವ ಮಾಟ ನಿಜವಾದ ಕಾಯಕ. ಅಂತ ಕಾಯಕ ಮಾಡುವ ಪತಿವ್ರತೆಯರ ಒಡೆಯ ನಾನು. ತಟ್ಟನೆ ನಮ್ಮ ಎದುರಿಗೆ ಬರುವಂತಹ ಪ್ರಶ್ನೆ, ನಾನು ನಾನಲ್ಲ ಎಂಬ ಅನುಭಾವದ ಎತ್ತರಕ್ಕೇರಿದ ಶರಣ ತನ್ನ ಗೂಢ ಭಕ್ತಿಯನ್ನ ಕುರಿತು ಹೀಗೆ ಹೆಮ್ಮೆಗೊಳ್ಳಬಹುದೇ ಎಂಬುದು. ಆದರೆ ವಚನಗಳು ಮುಕ್ತಕಗಳು. ಅವು ಮುಕ್ತಕಗಳಂತೆ ಭಿನ್ನ ಭಿನ್ನ ಸನ್ನಿವೇಶಗಳಿಗೆ, ಸಂದರ್ಭಗಳಿಗೆ ಸಂಬಂಧಿಸಿದುವು ಎಂಬುದನ್ನು ನಾವು ಮರೆಯಬಾರದು. ಹನ್ನೆರಡನೆಯ ಶತಮಾನದ ಶರಣರೆಲ್ಲರ ದೃಷ್ಟಿ ಬದುಕಿನ ಮೌಲ್ಯಗಳನ್ನು ಅನ್ವೇಷಿಸುವುದು ಹಾಗೂ ಹರಳುಗಟ್ಟಿಸುವುದು ಹಾಗೆಯೇ. ಅಂಥ ಮೌಲ್ಯಗಳ ಹಿನ್ನೆಲೆಗೆ ಕಾರಣವಾಗಿ ಧಾರ್ಮಿಕ ಚಿಂತನೆಯನ್ನ ನಡೆಸುವುದು. ಹೀಗೆ ಧಾರ್ಮಿಕ ಚಿಂತನೆಯ ಹಾದಿಯಲ್ಲಿ ಇದ್ದಾಗ ಈ ಎಲ್ಲ ವಚನಗಳಿಗೆ ಒಂದು ವೈಚಾರಿಕ ನೆಲೆ ಪ್ರಾಪ್ತವಾಗುವುದು ನಿಜ. ಜೊತೆಗೆ ವಚನಗಳು ಒಂದು ರೀತಿಯಲ್ಲಿ ಶರಣರ ಸುಳ್ನುಡಿಗಳಲ್ಲಿ ಅವರು ಅನೇಕ ಅಂಶಗಳನ್ನು ಎತ್ತುಕೊಂಡು ದೇಹ, ಮಾಯೆ, ಜಗತ್ತು, ಐಶ್ವರ್ಯ, ಕಾಯಕ ಹೀಗೆ ಚರ್ಚಿಸಿ ಒಂದು ನೆಲೆಗೆ ಬಂದದ್ದುಂಟು. ಇಂಥ ಸಂದರ್ಭಗಳಲ್ಲಿ ಮುಕ್ತಕಗಳಾಗಿ ಈ ವಚನಗಳು ವೈಚಾರಿಕತೆಯಲ್ಲಿ ಕಾಯ್ದುಕೊಂಡದ್ದು ಒಂದು ಅಪರೂಪದ ಸಾಧನೆ. ಆದರೆ ಎಷ್ಟೋ ವೇಳೆ ಕೆಲವು ವಚನಗಳಲ್ಲಿ ಇಂಥ ವೈಚಾರಿಕ ಭಾವನೆಯನ್ನ ಉಳಿಸಿಕೊಳ್ಳುವುದು ವಚನಕಾರರಿಗೆ ಕರಕಷ್ಟವಾಗಿದೆ. ಅಂಥ ಸಂದರ್ಭಗಳಲ್ಲಿ ವಚನಕಾರರ ಒಟ್ಟು ವಚನಗಳ ಅಧ್ಯಯನದಿಂದ ಆತನ ಅಥವಾ ಆಕೆಯ ಮನೋಧರ್ಮವನ್ನ ಅರಿತು ಅದರಂತೆ ಆಯಾ ವಚನಗಳ ಅರ್ಥವನ್ನ ಗ್ರಹಿಸಬೇಕಾಗುತ್ತದೆ.
ಒಟ್ಟು ವಚನಗಳನ್ನು ಸ್ವೀಕರಿಸುವ ನೆಲೆಯಲ್ಲಿ ನಮ್ಮ ಮನಸ್ಸು ಮುಕ್ತವಾಗಿರಬೇಕು. ಇಲ್ಲದಿದ್ದರೆ ಅದರಿಂದಾಗುವ ನಷ್ಟ ನಮಗಲ್ಲ. ಬಹುಶಃ RakkasaBommi ತಂದೆಯವರ ವಚನಗಳಲ್ಲಿ ಭಕ್ತನಾದಡೆ ಎಂಬ ವಚನವನ್ನ ಮೊದಲು ಓದಿ ನಾನು ನಾನಾದ ವಚನವನ್ನ ಓದಿದರೆ ಅರ್ಥ ಅನುಭಾವಗಳಲ್ಲಿಯ ಬೆಳವಣಿಗೆ ಕಾಣಬಹುದು ಎನಿಸುತ್ತದೆ. RakkasaBommi ತಂದೆಯವರ ಈ ವಚನಗಳನ್ನು ಓದಿದ ನಂತರ ನಮಗೆ ವಚನಗಳನ್ನು ಓದಬೇಕಾದ್ರೆ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರಬಾರ್ದು, ಮುಕ್ತ ಭಾವನೆ ಇರಬೇಕು ಅನ್ನೋದು ಅರ್ಥ ಆಗುತ್ತೆ. ಹೆಚ್ಚು ಹೆಚ್ಚು ಶರಣರ ಶರಣಿಯರ ವಚನಗಳನ್ನು ನಾವು ಓದಿದಾಗ, ಇದರ ಭಾವಾರ್ಥಗಳನ್ನು ನಾವು ತಿಳಿದುಕೊಳ್ಳೋಕೆ ಪ್ರಯತ್ನ ಮಾಡಿದಾಗ ಈ ಭಾವನೆ ನಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತಷ್ಟು ಶರಣ ಶರಣಿಯರ ವಚನಗಳನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಧನ್ಯವಾದ.